ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
In between every two plant, in the center of the 4 feet. In between every two plant, that means in the center of the 4 feet distance.
ಎರಡು ಗಿಡಗಳ ನಡುವೆ ಅಂದ್ರೆ 4 ಅಡಿಯ ಅಂತರದಲ್ಲಿ,
समझ में आ रहा है ना? In the center, all fruit vegetables. Fruit vegetables. हाँ. Write down chili.
4 ಅಡಿಗಳ ಅಂತರದಲ್ಲಿ ಅಂದ್ರೆ 2-4 ಅಡಿಗಳ ಮಧ್ಯದಲ್ಲಿ, 2-4 ಅಡಿಯ ಗಿಡದ ಮಧ್ಯದಲ್ಲಿ ಅಂದ್ರೆ ಎರಡು ಗಿಡಗಳ ಅಂತರದಲ್ಲಿ ಅಂದ್ರೆ 2 ಅಡಿಗೆ ಸ್ಥಳೀಯವಾದಂತ ತರಕಾರಿ ಬೀಜಗಳು ಅಥವಾ ತರಕಾರಿ ಗಿಡಗಳು ಬರ್ಕೊಳ್ಳಿ.
Okay. In some line chili.
ಕೆಲವು ಸಾಲುಗಳಲ್ಲಿ ಮೆಣಸಿನಕಾಯಿ,
In some lines chili. Well distribute. In one some line Simla mirch,
ಇನ್ನೊಂದರಲ್ಲಿ ಇನ್ನೊಂದು ಸಾಲಿನಲ್ಲಿ ದೊಣ್ಣೆ ಮೆಣಸಿನಕಾಯಿ,
capsicum. In some lines color capsicum.
ಇನ್ನೊಂದು ಸಾಲಿನಲ್ಲಿ ಬಣ್ಣದ ದೊಣ್ಣೆ ಮೆಣಸಿನಕಾಯಿ,
Color capsicum.
colour Capsicum ದೊಣ್ಣೆ ಮೆಣಸಿನಕಾಯಿ. ಕನ್ನಡ ಹೇಳಿದ್ರೆ ಗೊತ್ತಾಗಲ್ವಾ? ಸರಿ, ಕನ್ನಡದಲ್ಲಿ ಕ್ಯಾಪ್ಸಿಕಮ್ ಅಂತ ಹೇಳ್ತೀನಿ ನಾನು.
बहुत महंगा जाता है, बहुत पैसे मिलते हैं, बहुत दाम मिलते हैं। मुंबई में हमारा मार्केट तो करोड़ तक चला गया है।
ಅದು ಬಣ್ಣದ ದೊಣ್ಣೆ ಮೆಣಸಿನಕಾಯಿ ಅಥವಾ ಕಲರ್ ಕ್ಯಾಪ್ಸಿಕಮ್ ಕನ್ನಡದಲ್ಲಿ ಹೇಳ್ತಾರಲ್ಲ, ಅದು ಮುಂಬೈ ಅಥವಾ ಬಾಂಬೆ ಮಾರ್ಕೆಟ್ ನಲ್ಲಿ ದೊಡ್ಡ ಹೆಚ್ಚು ಅದು ಕೋಟ್ಯಾಂತರ ರೂಪಾಯಿ ವಹಿವಾಟಿನ ಮಾರುಕಟ್ಟೆ ಅದು.
हाँ, in some lines brinjal, brinjal.
ಇನ್ನು ಕೆಲವು ಸಾಲಲ್ಲಿ ಬದನೆ ಗಿಡ.
In some lines brinjal.
ಇವು ಎರಡು ಮರ ಅಥವಾ ನಮ್ಮ ಪಂಚತರಂಗಿಣಿಯ ಗಿಡಗಳ 4 ಗಡಿಯ ಮಧ್ಯದಲ್ಲಿ ಇರುವಂತ ಸಾಲುಗಳಿಗೆ ಹಾಕುವಂಥದ್ದು. ಏ ನಾಟಿ ಇದೆಯಪ್ಪ, ನಾಟಿ
नाटी हम देंगे आपको, हिमाचल से देंगे।
ಅದು ಹಿಮಾಚಲ ಪ್ರದೇಶದ ನಾಟಿನಪ್ಪ, ಅದು ಹೈಬ್ರಿಡ್ ಅಲ್ಲ, ಅದು ನಾಟಿ ಇದೆ.
हाँ, in some lines tomato.
ಇನ್ನೊಂದು ಸಾಲಲ್ಲಿ tomato,
In some lines cherry tomato, cherry.
ಇನ್ನೊಂದರಲ್ಲಿ ಗುಳ್ಕಾಯಿ ಅಂತ ಸಣ್ಣ ಸಣ್ಣದು ಬರ್ತಲ್ಲ ಟೊಮೊಟೊ, ನಮ್ದು ಚೆರಿ ಟೊಮೊಟೊ ಅಂತ ಹೇಳ್ತೀವಲ್ಲ ಅದು
Very tasty, very tasty cherry tomato.
ತುಂಬಾ ರುಚಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಗುಳ್ಕಾಯಿನಂತೂ tomato.
In sambar, utilize that cherry tomato. Sambar become very tasty.
Sambar ಮಾಡುವಾಗ ಚೆರಿ ಟೊಮೊಟೊ ಬಳಸಿ ತುಂಬಾ ರುಚಿಯಾಗಿರುತ್ತೆ.
In some lines, ladies finger.
ಇನ್ನೊಂದು ಸಾಲಲ್ಲಿ ಹೆಣ್ಮಕ್ಳು ಬೆರಳು, ಲೇಡೀಸ್ ಫಿಂಗರ್, ಬೆಂಡೆಕಾಯಿ.
In some lines, cluster beans, cluster bean.
In some line ಅಥವಾ ಇನ್ನೊಂದು ಸಾಲಲ್ಲಿ ಗೋರಿಕಾಯಿ,
Gawar phalli, gawar phalli, cluster bean.
ಗೋರಿಕಾಯಿ,
Yeah.
ಗೋರಿಕಾಯಿ, ಗೋರಿ ಚೌಳಿಕಾಯಿ ಅಂತಾನು ಹೇಳ್ತಾರೆ, ಜವಳಿಕಾಯಿ ಅಂತಾನು ಹೇಳ್ತಾರೆ, ಗೋರಿಕಾಯಿ ಅಂತಾನು ಹೇಳ್ತಾರೆ, ಜವಳಿಕಾಯಿ,
In some lines, French bean, French bean, pauta.
French bean,
French bean, घेवड़ा, घेवड़ा बोलते हैं, पावटा बोलते हैं, बीन, बीन्स.
ಬೀನ್ಸ್ ಅಥವಾ ಹುರುಳಿಕಾಯಿ, ಬಳ್ಳಿ ಹುರುಳಿ ಅಲ್ಲ,
राजमा, राजमा, सुना है राजमा?
ಹುರುಳಿಕಾಯಿ ಅಂದ್ರೆ ಬಳ್ಳಿ ಅಲ್ಲ, ನಮ್ದು ತಿಂಗ್ಳುಳ್ಳಿ ಅಂತ ಹೇಳ್ತೀವಲ್ಲ ಚಿಕ್ಕದದು, ಹುರುಳಿಕಾಯಿ, ತಿಂಗ್ಳುಳ್ಳಿ.
There is a great export of the rajma, beans. In some lines, cabbage.
ಇನ್ನೊಂದ್ ಸಾಲಲ್ಲಿ ಕೋಸು,
In some line, cauliflower,
ಇನ್ನೊಂದರಲ್ಲಿ ಗೋಬಿ, ಹೂಕೋಸು,
full gobi.
In some lines, broccoli.
ಇನ್ನೊಂದು ಸಾಲಲ್ಲಿ ಬ್ರೊಕೋಲಿ, ಕನ್ನಡದಲ್ಲಿ ಅದಕ್ಕೆ ಅದು ಕೂಡ ಹೂಕೋಸು, ಹಸಿರು ಹೂಕೋಸು ಅಂತ ಹೇಳ್ಬೋದು, ಹಸಿರು ಹೂಕೋಸು ಅನ್ಬೋದು ಅದನ್ನ ಕನ್ನಡದಲ್ಲಿ.
It is a cabbage. It is a cabbage. Broccoli, it is a cabbage. Highly demanded in the big cities, in Bangalore also,
ಅದು ತುಂಬಾ ಹೆಚ್ಚು ಡಿಮ್ಯಾಂಡ್ ಇರುವಂತದ್ದು, ಅದಕ್ಕೆ ಬೇಡಿಕೆ ಇರುವಂತ ಪದಾರ್ಥ ಬೆಂಗಳೂರಲ್ಲಿ ಕೂಡ.
for salad purpose.
ಅದನ್ನ ಹಸಿದಾಗಿ ತಿನ್ನೋದಕ್ಕೆ, ಕೋಸಂಬರಿ ಮಾಡೋದಕ್ಕೆ. Lettuce, lettuce, lettuce.
Later on, later on. In some lines, Chinese cabbage.
ಇನ್ನೊಂದ್ ಸಾಲಲ್ಲಿ Chinese cabbage.
Chinese cabbage, green color, blue color, variable colors.
Chinese cabbage ಬಣ್ಣ ಬಣ್ಣದ ಬರುತ್ತೆ, ಹಸಿರುದ್ ಬರುತ್ತೆ, ನೀಲಿ ಬರುತ್ತೆ, ಆಮೇಲೆ ಪಿಂಕ್ ಅಥವಾ ಗುಲಾಬಿ ಬಣ್ಣದ ಬರುತ್ತೆ.
In some lines, P, P-E-A, P.
ಇನ್ನೊಂದು ಸಾಲಲ್ಲಿ ಬಟಾಣಿ.
In some lines, cowpea.
ಇನ್ನೊಂದು ಸಾಲಲ್ಲಿ ಅಲಸಂದೆ.
Alsande, bush alsande, bush type.
ಅದು ಬಳ್ಳಿ ತರದಲ್ಲ, ಗಿಡದ ತರದ್ದು, ಬುಷ್ ಟೈಪ್, ಗಿಡದ ತರದ ಅಲಸಂದೆ. ಅಲಸಂದೆ ತರಣಿ ಎರಡು ಒಂದೇನಾ? ಆಯ್ತು.
And which fruit vegetables you are going continue
ನಿಮ್ಗೆ ಯಾವ್ದೆಲ್ಲ ತರಕಾರಿಗಳು ತಿನ್ನಿಸ್ಬೇಕು ಅನ್ಸುತ್ತೆ, ಬೆಳಿಬೇಕು ಅನ್ಸುತ್ತೆ, ಒಂದೊಂದ್ ಸಾಲಲ್ಲಿ ಹಾಕೊಳ್ತಾ ಹೋಗಿ.
as per the demand of the market.
ನಿಮ್ಮ ಮನಸ್ಸು ಮತ್ತೆ ಮಾರುಕಟ್ಟೆಯ ಡಿಮ್ಯಾಂಡ್ ಮೇಲೆ ನೀವು ಇನ್ನೊಂದ್ ಸಾಲಲ್ಲಿ ಏನೇನ್ ಬೇಕೋ ಹಾಕೊಳ್ತಾ ಹೋಗಿ ಎಲ್ಲ ತರಕಾರಿಗಳನ್ನ.
समझ में आ गया?
ಅರ್ಥ ಆಯ್ತಾ?
Write down.
ಬರ್ಕೊಳ್ಳಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.